ಟಗರೇ ಆಗಲಿ ಆಡೇ ಆಗಲಿ ಏನೇ ಸಾಕಲಿ, ಮೇನ್ ಬೇಕಾಗಿರೋದು ಮಾರ್ಕೆಟಿಂಗ್ ಸರ್.
ಹ್ಞೂ
ಯಾವ ರೀತಿ ಸೇಲ್ ಮಾಡ್ತೀರಾ?
ಈಗ ನೋಡಿ, ಅದೇನೇ ಮಟನ್ನಿಗೆ ನಿಮ್ಮ ಲೊಕೇಶನ್ದಲ್ಲಿ ಒಂದು ಇಕೋ ಸಿಸ್ಟಮ್. ಈಗ ನಂದು ಈ ಮಾಂಸ ಯಾರಪ್ಪ ತಿಂತಾರೆ, ಈ ಮರಿ ಲಾಸ್ಟಿಗೆ ಫೈನಲ್ ಎಲ್ಲಿ ಎಂಡ್ ಆಗುತ್ತೆ, ಎಂಡ್ ಕಸ್ಟಮರ್ ಯಾರು? ಬೆಂಗಳೂರು, ಚೆನ್ನೈ, ಹೈದರಾಬಾದು, ಈ ಮೂರು ಟಾಪ್ ಸಿಟೀಸಲ್ಲಿ ಯಾರೋ ಒಬ್ಬರು ಮನೆಯಲ್ಲಿ ಇದು ಯಾವುದು ಭಾನುವಾರ ಬೇಯ್ತಾ ಇರುತ್ತೆ, ಏನೋ ಒಂದು ಐಟಮ್ ಆಗಿ ಡಿಶ್ ಆಗಿ ಬೇಯ್ತಾ ಇರುತ್ತೆ. ಸೊ ನಾನು ತೊಗೊಂಡು ಹೋಗ್ಬಿಟ್ಟು ಅವ್ರು ಕೊಡೋಕ್ಕಾಗಲ್ಲ, ಕರೆಕ್ಟಾ? ಅವರು ಎಲ್ಲಿಂದ ಬಂದು ತೊಗೊಂಡು ಹೋಗ್ತಾರೆ? ಅವ್ರದ್ದು ಹತ್ತಿರದ ಬುಚ್ಚರ್ ಹತ್ರ ಬಂದು ಕಟಕರ ಅಂಗಡಿಯಿಂದ ಅವರು ತೊಗೊಂಡು ಹೋಗ್ತಾರೆ, ಕರೆಕ್ಟಾ? ಆ ಕಟಕನಿಗೆ ನಾನು ಡೈರೆಕ್ಟಾಗಿ ಕೊಡೋಕ್ಕಾಗತ್ತಾ? ಆಗಲ್ಲ. ಯಾಕಂದರೆ ಅವನ ರಿಕ್ವೈರ್ಮೆಂಟು ವಾರ ವಾರಕ್ಕೆ. ನಾನು ಸೆಲ್ ಮಾಡೋಕ್ಕೆ ಸಾಧ್ಯ ಆಗೋದು ಎರಡೂವರೆ ತಿಂಗ್ಳಿಗೆ ಒಂದು ಸಲ, ಮೂರು ತಿಂಗ್ಳಿಗೆ ಒಂದು ಸಲ, ತುಂಬ ಕಮ್ಮಿ ಅಂದರೆ ಎರಡು ತಿಂಗ್ಳಿಗೆ ಒಂದು ಸಲ. ಸೊ ಹಾಗಾಗಿ ನಮಗೆ ಅವನಿಗೆ ಸೆಟ್ ಆಗಲ್ಲ, ಅವನ ರಿಕ್ವೈರ್ಮೆಂಟ್ ಬೇರೆ, ನಂದು ಕೆಪಾಸಿಟಿ ಬೇರೆ. ಸೊ ಅದರದ್ದು ಮತ್ತು ನಮ್ಮದು ಮಧ್ಯೆ ಯಾರಿದ್ದಾರೆ? ಏಜೆಂಟ್ಗಳು. ಸೊ ಈ ಏಜೆಂಟ್ಗಳು ಎತ್ಕೊಂಡು ಹೋಗ್ಬಿಟ್ಟು ನನ್ನ ಹತ್ರ ಐವತ್ತು ಎತ್ಕೊಂಡ ಅಂದರೆ ಅವನು ಒಬ್ಬನಿಗೆ ಹತ್ತು ಕೊಡ್ತಾನೆ, ಇನ್ನೊಬ್ಬನಿಗೆ ಹತ್ತು ಕೊಡ್ತಾನೆ, ಇನ್ನೊಬ್ಬನಿಗೆ ಹತ್ತು ಕೊಡ್ತಾನೆ, ಇನ್ನೊಬ್ಬನಿಗೆ ಐದು ಕೊಡ್ತಾನೆ, ಹಂಗೆ ಮಾಡಿ ಅವನು ಐವತ್ತು ಮುಗಿಸ್ಬಿಡ್ತಾನೆ, ಆಯಿತಾ? ಸೊ ಈ ಏಜೆಂಟು ನಿಮ್ಮ ಭಾಗದಲ್ಲಿ ಇದ್ದರೆ ನೀವು ಏಜೆಂಟ್ ಬೇಸು ಸೆಲ್ಲಿಂಗ್ ಮಾಡ್ಕೋಬೋದು. ಹೆಂಗೆ ಅವ್ರನ್ನ ಹಿಡಿತೀರಿ? ನಿಮ್ಮ ಹತ್ತಿರದ ಸಂತೆಗೆ ಹೋಗಿ. ಎಕ್ಸಾಂಪಲ್ ನಮ್ಮದೇ ನಾನು ಹೇಳಬೇಕು ಅಂದರೆ, ನಮ್ಮದು ಹತ್ತಿರದ ಸಂತೆ ಹಾವೇರಿ. ಹಾವೇರಿ ಇಲ್ಲಿಂದ ಎರಡು ಅವರ್, ಆಯಿತಾ? ಹೋಗಬೇಕು, ಅಲ್ಲಿ ದಲ್ಲಾಳಿಗಳು ಇರ್ತಾರೆ. ದಲ್ಲಾಳಿ ಅನ್ನಿ, ಏಜೆಂಟ್ ಅನ್ನಿ, ಏನು ಬೇಕಾದ್ರೂ ಹೇಳ್ಕೊಳ್ಳಿ, ಅವ್ರದ್ದು ಒಂದು ಕೆಲಸ ಅದು. ಅವರು ಆ ಇಕೋ ಸಿಸ್ಟಮಲ್ಲಿ ಅವ್ರು ಇದ್ದಾರೆ, ಅವ್ರನ್ನ ತೆಗೆದು ಹಾಕೋಕೆ ಆಗಂಗೇ ಇಲ್ಲ, ಆಯಿತಾ? ಅವರು ಇರ್ತಾರೆ. ಅವ್ರು ಯಾರಿಗಪ್ಪ ಮಾರ್ತಾರೆ? ಅವರು ಮಾರೋದು ಹೈದರಾಬಾದ ಅಂದರೆ ಆಂಧ್ರದಿಂದ, ತೆಲಂಗಾಣದಿಂದ, ತಮಿಳ್ನಾಡುದಿಂದ ಬಂದಿರೋ ದೊಡ್ಡ ದೊಡ್ಡ ಲಾರಿಗಳು ಇರ್ತವೆ. ಅವ್ರು ಏನು ಮಾಡ್ತಾರೆ, ತೊಗೊಂಡು ಇವ್ರ ಹತ್ರ ಏಜೆಂಟ್ಗಳ ಹತ್ರ ತೊಗೊಂಡು ಹೋಗ್ಬಿಟ್ಟು ಮಟನ್ ಅಂಗಡಿಗೆ ಡ್ರಾಪ್ ಶಿಪ್ಪಿಂಗ್ ಮಾಡ್ತಾರೆ. ಡ್ರಾಪ್ ಶಿಪ್ಪಿಂಗ್ ಅಂದರೆ ಎಷ್ಟಪ್ಪ, ಈ ಎಳ್ನೀರು ಅಂಗಡಿಗಳಲ್ಲಿ ಎಳ್ನೀರು ಇಳಿಸ್ತಾರೆ ನೋಡಿ, ಆ ಥರ ಇಳಿಸ್ಕೊಂಡು ಹೋಗ್ತಾರೆ. ಮುಂಚೆ ಒಂದು ಟೈಮ್ ಇತ್ತು, ಏನಂದರೆ ಎರಡು ಜನ ಮಟನ್ ಅಂಗಡಿಯಲ್ಲಿ ಇದ್ದರೆ ಅವು ಎರಡು ಜನ ಹಿಂದೆ ಒಂದು ಹತ್ತು ಜನದ ಒಂದು ಟೀಮ್ ಇರೋದು. ಅವ್ರು ಹೋಗಿ ಹಳ್ಳಿ ಹಳ್ಳಿಯಿಂದ ಅಥವಾ ಸಂತೆ ಸಂತೆಯಿಂದ ಮರಿಗಳು ಆಯ್ಕೆ ಮಾಡ್ಕೊಂಡು ತಂದು ಒಂದು ಜಾಗದಲ್ಲಿ ಇಟ್ಕೊಂಡು ಅವ್ರ ಮನೆಯ ಹೆಣ್ಮಕ್ಳೇ ಆ ಮರಿಗಳನ್ನು ಒಂದು ವಾರನೋ ಹದಿನೈದು ದಿನನೋ ಇದು ಮಾಡಿ ಸಾಕಾಣಿಕೆ ಮಾಡ್ತಿದ್ರು. ಹೆಂಗೆ ಬೇಕು ಹೆಂಗೆ ಬೇಕು ಹಂಗೆ ಕಟಿಂಗ್ ಮಾಡ್ತಾಯಿದ್ರು. ಈಗೇನಾಗಿದೆ ಅಂದರೆ ಅವರಲ್ಲೂ ಕನ್ವೀನಿಯನ್ಸ್ ಬಂದುಬಿಟ್ಟಿದೆ.
ಹಾಂ, ಹೌದೌದು.
ರೈತರು ಮಾತ್ರ ಅಥವಾ ಬೇರೆಯವ್ರು ಮಾತ್ರ ಕನ್ವೀನಿಯನ್ಸ್ ನೋಡ್ತಾ ಇಲ್ಲ, ಅವರು ನೋಡ್ತಾ ಇದ್ದಾರೆ. ಏನಪ್ಪ ಅಂದರೆ ನಾವು ಇಬ್ಬರು ಕೆಲಸ ಮಾಡಿ ಮಟನ್ ಮಾರ್ತಾ ಇರೋದಕ್ಕೆ ಹತ್ತು ಜನದ ಟೀಮ್ ಯಾಕೆ ಬೇಕು? ಸೊ ಅದನ್ನೆಲ್ಲ ಡಿಸ್ಕಾರ್ಡ್ ಮಾಡಿಬಿಟ್ಟು ಯಾವುದೋ ಒಂದು ದೊಡ್ಡ ಗಾಡಿ ಬರ್ತಾಯಿದೆ, ಆ ತ್ರೀ ಟೈರೆಲ್ಲ ದೊಡ್ಡ ಗಾಡಿಗಳು ಬರ್ತಾವಲ್ಲ, ಹಾಂ, ಸೊ ಅದನ್ನು ಡ್ರಾಪ್ ಶಿಪ್ಪಿಂಗ್ ಟಕ್ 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 ಹತ್ತಬೇಕೇನಪ್ಪ ಇಷ್ಟು, ಅವ್ರಿಗೆ ರೇಟ್ ಗೀಟ್ ಮತ್ತು ಅದು ಅವ್ರದ್ದು ರಿಕ್ವೈರ್ಮೆಂಟ್ ಏನಿದೆ ಅಂತ ಪಕ್ಕಾ ಗೊತ್ತಿರುತ್ತೆ, ಇಳಿಸ್ತಾ ಹೋಗ್ತಾರೆ.
ಹೌದೌದು, sheep ವ್ಯಾನ್ ಅಂತಲೇ ಐತೆ ದೊಡ್ಡದಾಗಿ.
ಸೊ ಈ ಈಗ ನಮ್ಮದೇ ನಾವು ಎಕ್ಸಾಂಪಲ್ ತೊಗೊಂಡ್ರೆ ನಾನು ಒಂದು ಏಜೆಂಟ್ ಕೊಡ್ತೀನಿ, ಹನ್ನೆರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ಕೊಳ್ಳಿ, ಹೆಚ್ಚು ಕಮ್ಮಿ ಒಂದು ಮೂವತ್ತೈದು ಮೂವತ್ತಾರು ಕೆ ಜಿ ಅಂತದ್ದು ಮರಿ, ಹನ್ನೆರಡು ಹನ್ನೆರಡು ಕಾಲು ಹನ್ನೆರಡುವರೆ ಮಾರ್ಕೆಟ್ ಚೆನ್ನಾಗಿದ್ದ ಟೈಮಲ್ಲಿ, ಹಬ್ಬ ಹುಣ್ಣಿಮೆ ಅಂತದ್ದು ಇದ್ದ ಟೈಮಲ್ಲಿ ತೊಗೊಂಡೋಗ್ತಾರೆ. ಅವನೇನು ಮಾಡ್ತಾನಂದರೆ ಒಂದು ಸಾವಿರ ರೂಪಾಯಿದಿಂದ ಒಂದೂವರೆ ಸಾವಿರ ರೂಪಾಯಿ ಎಕ್ಸ್ಟ್ರಾ ಇಟ್ಟುಬಿಟ್ಟು ಅದನ್ನು ಸೇಲ್ ಮಾಡ್ತಾನೆ, ಕರೆಕ್ಟಾ? ಯಾರಿಗೆ? ಅದು ದೊಡ್ಡ ಲಾರಿದಲ್ಲಿ ಒಂದು ದೊಡ್ಡ ಏಜೆಂಟ್ ಬಂದಿರ್ತಾನಲ್ಲ ಅವನಿಗೆ, ಅವನು ತೊಗೊಂಡು ಹೋಗ್ಬಿಟ್ಟು ಅಲ್ಲಿ ಲೋಕಲ್ ಡ್ರಾಪ್ ಶಿಪ್ಪಿಂಗ್ ಮಾಡ್ಕೊಂಡು ಹೋಗ್ತಾನೆ. ಸೊ ನಾನು ಸಾಕಿರೋ ಮರಿ ಹೈದರಾಬಾದು, ಚೆನ್ನೈಯೋ, ಬೆಂಗಳೂರಲ್ಲಿ ಯಾರ್ದೋ ಒಂದು ಮನೆಗೆ ಊಟಕ್ಕೆ ಸೇರ್ತಾ ಇದೆ. ಸೊ ಇದು ಒಂದು ಇಕೋಸಿಸ್ಟಮ್. ಈ ಇಕೋಸಿಸ್ಟಮ್ ನಿಮ್ಮ ಭಾಗದಲ್ಲಿ ಇದ್ದರೆ ಡೆಫಿನೆಟ್ಲಿ ಮಟನ್ದು ನೀವು ತಳಿ ಮಾಡ್ಕೊಳ್ಳಿ. ಮಟನ್ ತಳಿ ಬೇರೆ ಯಾವ್ದಾದ್ರು ಇದ್ದರೆ ಅಂದರೆ ಡೆಫಿನೆಟ್ಲಿ ಇಲ್ಲ. ಯಾಕಂದರೆ ಇದರಲ್ಲಿ ಕರ್ಕಸ್ ವೇಟ್ ಜಾಸ್ತಿ ಇರೋದ್ರಿಂದ, ಅತಿ ಜಾಸ್ತಿ ಮಾಂಸ ಬರೋದ್ರಿಂದ ಈ ತಳಿನೇ ಸಾಕಬೇಕಾಗಿ ಬರುತ್ತೆ. ಅದು ಬಿಟ್ಟರೆ ನೀವು ಹಬ್ಬ, ಹುಣ್ಣಿಮೆ, ಜಾತ್ರೆಗೆ, ನಿಮ್ಮ ಊರಲ್ಲಿ ಜಾತ್ರೆ ಇದೆಯಾ? ಎಷ್ಟೋ ಜನ ಫೋನ್ ಮಾಡ್ತಾರೆ, ನಮ್ಮ ಊರಲ್ಲಿ ಜಾತ್ರೆ ಇದೆ. ಅವ್ರು ಎಷ್ಟು ಕ್ಲಿಯರಾಗಿರ್ತಾರಂದರೆ, ಹಣ ನಮ್ಮಲ್ಲಿ ಊರಲ್ಲಿ ಜಾತ್ರೆ ಇದೆ, ನೂರೈವತ್ತು ಮರಿ ಹೋಗುತ್ತೆ. ಆ ನೂರೈವತ್ತು ಮರಿದಲ್ಲಿ ನಾನು ಫಸ್ಟು ಸ್ಟೆಪ್ಪಲ್ಲಿ ಒಂದು ಐವತ್ತು ಮರಿನಾದರೂ ನಾನು ಕ್ಯಾಪ್ಚರ್ ಮಾಡಬೇಕು, ಐವತ್ತು ಮರಿ ನಂದಾಗಿರಬೇಕು, ಅದು ವರ್ಷದ ಇಂಥ ತಿಂಗಳಲ್ಲೇ ಬರುತ್ತೆ ಅನ್ನೋದು ಪಕ್ಕಾ ಇದೆ. ಸೊ ನಾನೀಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಈ ಥರದ್ದು ಒಂದು ಹೋಮ್ವರ್ಕ್ ಇದ್ದರೆ, ಸ್ಟಾರ್ಟ್ ಮಾಡಿದರೆ ನಿಮ್ಮ ಮಾರ್ಕೆಟಿಂಗ್ ಸಮಸ್ಯೆ ಬರೋಲ್ಲ. ಸುಮ್ಮನೆ ನಾನು ಹಾಕ್ಬಿಡ್ತೀನಿ, ಇದು ಬೆಳೆದಾದ್ಮೇಲೆ ನೋಡೋಣ ಅಂದರೆ ಆವಾಗ ಸಮಸ್ಯೆ ಬರುತ್ತೆ. ಸೊ ನಿಧಾನವಾಗಿ ಮಾಡ್ಕೊಂಡು ಹೋದರೂ ತೊಂದರೆ ಇಲ್ಲ, ಮಾರ್ಕೆಟಿಂಗ್ ಗಟ್ಟಿ ಮಾಡ್ಕೊಂಡು ಹೋಗ್ಬೇಕು. ಆಮೇಲೆ ಬಕ್ರೀದು ಅಷ್ಟೇ. ಈ ಬಕ್ರೀದು ನೋಡಿ, ಯಾರ ಹತ್ರ ಕೈಯಲ್ಲಿ ಕಸ್ಟಮರ್ ಇದ್ದಾರೆ, ಕಸ್ಟಮರ್ ಅಂದರೆ ಯಾರು, ಡೈರೆಕ್ಟಾಗಿ ತೊಗೊಂಡು ನಮ್ಮ ಹತ್ರ ಅವರೇ ಕುರ್ಬಾನಿ ಕೊಡೋರು ಅಂತವ್ರು ಇದ್ದಾಗ ನಾನು ಅವ್ರ ಹತ್ರ ಕಾಲ್ ಮಾಡಿಬಿಟ್ಟು ಏನಮ್ಮ ನಿಮ್ಮ ನೆಕ್ಸ್ಟ್ ಇಯರ್ ಪ್ಲ್ಯಾನ್ ಅಂತ ಆರು ತಿಂಗಳ ಮುಂಚೆನೇ ಬೇಕಾದ್ರೆ ಕೇಳ್ಬೋದು. ಅವರು ಹಂಡ್ರೆಡ್ ಪರ್ಸೆಂಟ್ ಶ್ಯೂರಾಗಿ ಹಿಂಗೆ ಅಂತ ಹೇಳದೇ ಇದ್ರೂ ನಮಗೊಂದು ಎಸೆನ್ಸ್ ಗೊತ್ತಾಗ್ಬಿಡುತ್ತೆ. ಓ ಇಲ್ಲಪ್ಪ ಹಿಂಗೆ ಯೋಚನೆ ಮಾಡ್ತಾ ಇದ್ದಾರೆ, ಮೇ ಬಿ ಅವರು ಈ ಸಲ ಆ ಕಡೆ ಹೋಗ್ಬೋದು, ದೊಡ್ಡ ಕಡೆಗೆ ಹೋಗ್ಬೋದು, ನಮ್ಮ ಕುರಿ ಟಗರ್ ಕಡೆ ಬರಲ್ಲ ಅನ್ನೋ ಲೆಕ್ಕಾಚಾರ ಹಾಕ್ಕೋಬೋದು. ಇಲ್ಲ ಬರೋರು ಇರ್ತಾರೆ, ಇಲ್ಲ ಬಟ್ ಅಷ್ಟೆಲ್ಲ ಇಲ್ಲ, ಒಂದಿಷ್ಟು ರೇಂಜಲ್ಲಿ ನೋಡೋಣ ಅಂತ ಆ ಥರದ್ದು ಏನೋ ಒಂದು ನಡೆಯುತ್ತೆ. ಆ ಕ ಡೇಟಾ ಮೇಲೆ ನಾವು ಒಂದು ಲೆಕ್ಕಾಚಾರ ಮಾಡಿಕೊಂಡು ಈಗ ಸ್ವಲ್ಪ ಎಳಗ ಮರಿಗಳು ಕಮ್ಮಿ ಆಗಿದ್ದಾವೆ. ಹೋದ ವರ್ಷ ಜಗಳ ನಡೀತಿತ್ತು ಈ ಟೈಮಲ್ಲೇ, ಡಿಸೆಂಬರ್ ಟೈಮಲ್ಲೇ, ಏ ನನಗೆ ಬೇಡಪ್ಪ ನಿನಗೆ ಬೇಡಪ್ಪ ಅನ್ನೋ ಥರ ಇತ್ತು. ಈಗ ಹೆಂಗಿದೆ ಅಂದರೆ ಏಜೆಂಟ್ ಹೇಳ್ತಾ ಇದ್ದಾರೆ, ಅಲ್ಲಿ ಮಾರೋರು ಹೇಳ್ತಾ ಇದ್ದಾರೆ ಮಾರ್ಕೆಟಲ್ಲಿ, ಬಂದು ತೊಗೊಳ್ರಪ್ಪ ಅಂತ. ಅವ್ರು ಇಷ್ಟ ಕೊಡೋಂಗಿದ್ರೆ ಕೊಡ್ ತೊಗೊಳೋ ತೊಗೋತೀನಿ ನೋಡಪ್ಪ, ಇಲ್ಲಾರ ಬೇಡ, ಹಾಗಾಗಿದೆ. ಒಂದು ವರ್ಷದಲ್ಲಿ ಎಷ್ಟು ವ್ಯತ್ಯಾಸ ಆಗಿದೆ ನೋಡಿ. ನಾಲ್ಕು ವರ್ಷ ಹಿಂಗೆ ಇರುತ್ತೆ, ಕಾಂಗ್ರೆಸ್ ಇರೋ ತನಕ ಹಿಂಗೆ ಇರುತ್ತೆ. ಮತ್ತು ನೆಕ್ಸ್ಟ್ ವರ್ಷ ಎಲೆಕ್ಷನ್ ಬೇಸ್ ನೋಡ್ಕೊಂಡು ರಿಸಲ್ಟ್ ಏನಾಗುತ್ತೆ ನೋಡಿಕೊಂಡು ಚೇಂಜ್ ಆಗೋ ಸಾಧ್ಯತೆ ಇದೆ. ಸೊ ನಿಮ್ಮ ಹತ್ರ ಕೈಯಲ್ಲಿ ಕಸ್ಟಮರ್ ಇದ್ದರೆ ಸ್ವಲ್ಪ ದೊಡ್ಡ ಮಟ್ಟಿಗೆ ಮಾಡಿ, ಕೈಯಲ್ಲಿ ಕಸ್ಟಮರ್ ಇಲ್ಲ ಅಂದರೆ ಒಂದು ಹತ್ತು ಮರಿನೇ ಮಾತ್ರ ಮಾಡಿ. ಯಾಕಂದರೆ ಹತ್ತು ಮರಿ ಸೇಲ್ ಮಾಡೋದು, ಅಥವಾ ಲಾಸ್ಟಿಗೆ ಏನು ಮಾಡ್ತೀರಿ, ಒಂದು ಆರು ತಿಂಗಳು ಸಾಕ್ಬಿಟ್ಟು ನಡಿಯಪ್ಪ ನನಗೊಂದು ಟ್ರೈನಿಂಗ್ ಥರ ಆಗೋಯ್ತು ಅಂತ ಹೇಳ್ಬಿಟ್ಟು ಬ್ರೇಕ್ ಇವನಿಗೆ ಕೊಟ್ಬಿಡಿ. ನಿಮಗೆ ಒಂದು ಇಪ್ಪತ್ತೆರಡು ಸಾವಿರ ರೂಪಾಯಿ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಖರ್ಚು ಬಂತು ಅಂದರೆ ಒಂದು ಐದುನೂರಕ್ಕೂ ಸಾವಿರಕ್ಕೂ ಜಾಸ್ತಿ ಮಾಡ್ಕೊಂಡು ಹಂಗೆ ಕೊಟ್ಬಿಡಿ. ನಿಮ್ಗೆ ಒಂದು ಫ್ರೀ ಟ್ರೈನಿಂಗ್ ಥರ ಆಗೋಯ್ತಲ್ಲ, ಮರಿನೇ ನಿಮ್ಗೆ ಕಲ್ಸ್ದಂಗೆ ಆಯ್ತಲ್ಲ. ಸೊ ಆ ಆರು ತಿಂಗಳ ಒಂದು ಕೋರ್ಸ್ ಅಟೆಂಡ್ ಮಾಡಿದ ಥರ ಅಂದ್ಕೊಳ್ಳಿ, ನಿಮಗೊಂದು ಎಕ್ಸ್ಪೋಜರ್ ಸಿಗ್ತಾ, ಆಮೇಲೆ ನೋಡಿಕೊಂಡು ಮತ್ತೆ ಸ್ಟಡಿ ಮಾಡ್ಕೊಳ್ಳಿ. ಮಟನ್ ಆಗುತ್ತೆ ಅಂದರೆ ಮಟನ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇರೆ ರೀತಿಯಲ್ಲಿ ಏನೋ ಒಂದು ಮಾಡೋಕ್ಕೆ ಟ್ರೈ ಮಾಡಿ.
ಸರ್, ನೀವು ಒಂದು ಮರಿಗೆ ಒಂದು ಬೆಲೆ ಕಟ್ಟೋದಾದ್ರೆ ಯಾವ ರೀತಿ ಕಟ್ತೀರಾ?
ಬೆಲೆ ಕೊಡುವಾಗ ತೊಗೊಳ್ಳುವಾಗ ಕೊಡುವಾಗ ನೋಡಿ ಆನ್ ಆನ್ ಎವರೇಜ್ ಮುನ್ನೂರೈವತ್ತು ರೂಪಾಯಿ ಇದೆ ಏನು ಲೈವ್ ವೇಟಿಗೆ.
ಕೊಡುವಾಗ ಕೊಡುವಾಗ
ಕೆಲವೊಂದು ಕಡೆ ಈಗ ಹೈದರಾಬಾದ್ ಅಂತ ಹೇಳ್ತಾ ಇದ್ದೀನಿ, ಹೈದರಾಬಾದ್ ಹತ್ತಿರ ನಮ್ಮ ಕರ್ನಾಟಕ ಹೈದರಾಬಾದ್ ಬಾರ್ಡ್ರ್ ಅವ್ರಿಗೆಲ್ಲ ತ್ರೀ ಏಯ್ಟಿ ತ್ರೀ ನೈಂಟಿ ಕೂಡ ಸಿಗ್ತಾಯಿದೆ. ಬಟ್ ಹೆಂಗಿದೆ ಅಂದರೆ ನಾವು ಅಲ್ಲಿಗೆ ಹೋಗ್ಬಿಟ್ಟು ಆ ಚೈನ್ನ ಬ್ರೇಕ್ ಮಾಡ್ಬೋದು ಅನ್ನೋದು ಭಾರಿ ಟೈಟ್ ಕಂಟ್ರೋಲ್ಡ್ ಚೈನ್ ಇರುತ್ತೆ. ಯಾರನ್ನೂ ಬೈಪಾಸ್ ಮಾಡ್ಕೊಂಡು ನಾವು ಹೋಗೋಕ್ಕಾಗಲ್ಲ, ಅವ್ರ ಮುಖಾಂತರನೇ ಹೋಗ್ಬೇಕು. ಸಮಸ್ಯೆ ಈ ಈ ಫೀಲ್ಡಲ್ಲಿ ಒಂದು ತುಂಬ ಕೆಟ್ಟದ್ದು ಪ್ರಾಬ್ಲಮ್ ಏನಿದೆ ಅಂದರೆ, ನನಗೆ ಹನ್ನೆರಡು ಸಾವಿರ ರೂಪಾಯಿ ಒಂದು ಮರಿಗೆ ಹೋದರೆ ನನಗೆ ಸಾಕಂತ ಅಂದ್ಕೊಳ್ಳಿ, ನನಗೆ ಒಂದು ಎರಡು ಸಾವಿರ ರೂಪಾಯಿ ಉಳಿಯುತ್ತೆ ಅಂತ ಅಂದ್ಕೊಳ್ಳಿ, ಆಯಿತಾ? ನಾನು ಹತ್ರ ತೊಗೊಂಡು ಹೋಗ್ಬಿಟ್ಟು ಹದಿಮೂರು ಹದಿಮೂರುವರೆ ಸಾವಿರಕ್ಕೆ ಒಬ್ಬ ಮಾರ್ತಾನೆ, ಅವನಿಗೆ ಹದಿನಾರು ಸಾವಿರ ರೂಪಾಯಿ ಸಿಕ್ಕರುವೆ, ಆಯಿತಾ? ಅವನು ನನಗೆ ಹನ್ನೆರಡು ಸಾವಿರ ರೂಪಾಯಿ ಮೇಲೆ ಕೊಡಲ್ಲ.
ಹ್ಞೂ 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 ಕೊಡಲ್ಲ.
ಅವನಿಗೆ ಹದಿನಾರು ಸಾವಿರ ರೂಪಾಯಿ ಅಂದರೆ ನಾಲ್ಕು ಸಾವಿರ ರೂಪಾಯಿ ಎಕ್ಸ್ಟ್ರಾ ಸಿಕ್ಬಿಟ್ಟಿದೆ, ಆದರೆ ಅವನು ನಮಗೆ ಕೊಡಲ್ಲ.
ಹ್ಞೂ
ಸೊ ಇದು ಈ ಫೀಲ್ಡನ್ನು ತುಂಬ ಕೆಟ್ಟದ ಒಂದು ನೇಚರ್ ನಾವು ನೋಡ್ತಾ ಇರೋದು. ಇಲ್ಲಪ್ಪ ನನಗೂ ಒಂದು ನಾಲ್ಕು ಕಾಸು ಎಕ್ಸ್ಟ್ರಾ ಸಿಗ್ತಾ ಇದೆ, ಸೊ ತಗೋ ರೈತನ ಹತ್ರ ನಾನು ತೊಗೋತಾ ಇದ್ದೀನಿ, ಅವನಿಗೊಂದು ಬೇಕಾ ಸ ಫುಲ್ ಬೇಡ, ಸಾವಿರ ರೂಪಾಯಿ ಜಾಸ್ತಿ ಕೊಡೋಣ, ಹನ್ನೆರಡು ಬದಲು ಹದಿಮೂರು ಕೊಡೋಣ, ನಾನು ಹದಿನಾರಕ್ಕೆ ಮಾಡ್ಕೋತೀನಿ. ಅದು ಮಾಡಲ್ಲ, ಯಾವ ಏಜೆಂಟು ಮಾಡಲ್ಲ, ಯಾರೂ ಮಾಡಲ್ಲ. ಸೊ ಎಷ್ಟು ಮ್ಯಾಕ್ಸಿಮಮ್ ಆ ಸ್ಟೇಜಲ್ಲಿ ಎಷ್ಟು ಮ್ಯಾಕ್ಸಿಮಮ್ ಸಾಧ್ಯನೋ ಅಷ್ಟು ಇದು ಮಾಡ್ಕೋತಾರೆ, ಬಾಚ್ಕೊಡೋಕೆ ಟ್ರೈ ಮಾಡ್ತಾರೆ, ಆ ಥರ ಆಗಿದೆ.
ಬಾಚ್ಕೊಳಕ್ಕೆ ನೋಡ್ತಾರೆ. ಈಗ ಸರ್ ಅವ್ರದ್ದು ಸಂತೆಲೊಂದು ಅವ್ರದ್ದೇ ಒಂದು ಟೀಮ್ ಇದೆ, ಅವ್ರು ಹೇಳ್ದಂಗೆ ಆಗಬೇಕು ಅನ್ನೋದು ಒಂದು ಮಾತು ಈಗ ನಡೀತಾ ಇದೆ.
ಹ್ಞೂ
ಸೊ ಆಗ್ಲಿಂದ ಇದೆ ಯಾವುದೊಂದು ಜಾಬ್ ಅದು.
ಹ್ಞೂ
ಈಗ ಸಾಕಿರೋ ರೈತನಿಗೆ ಒಂದು ಡಿಸಿಷನ್ ಇಲ್ಲ, ಅವನು ಮಾರಕ್ಕೆ ಒಂದು ವ್ಯಾಲ್ಯೂ ಇಲ್ಲ, ಅವ್ನು ಒಂದು ಅವ್ನು ನಿಂತೊಂದು ಮಾತಾಡೋಕೆ ಒಂದು ಜಾಗ ಇಲ್ಲ, ಇದರಿಂದ ಸರ್ಕಾರದಿಂದ ಏನು ಇವ್ರಿಗೆ ಸಹಾಯ ಇಲ್ಲ ಅಂದರೆ ಅವನು ಇದನ್ನು ಸಾಕಕ್ಕೆ ಏನಕ್ಕೆ ಹೋಗ್ತಾನೆ?
ಹ್ಞೂ ಇದು ನೋಡಿ, ಈ ಸಾಕಾಣಿಕೆಗೆ ನೀವು ಬರಲೇಬೇಕು ಅಂತಿದ್ರೆ ಇವೆಲ್ಲ ಪ್ರಾಬ್ಲಮ್ಸ್ ಇದೆ.
ಕಷ್ಟ ಆಗುತ್ತಲ್ಲ.
ಈಗ ಯಾವ ಫೀಲ್ಡಿಗೂ ನೀವು ಹೋದ್, ನೀವು ಬಟ್ಟೆ ಅಂಗಡಿ ಹಾಕ್ತೀನೋ ಅಥವಾ ಇನ್ನೊಂದೇನೋ ಹಾಕ್ತೀನೋ ಅಂದರೆ ಸಮಸ್ಯೆಗಳು ಆ ಫೀಲ್ಡಲ್ಲೂ ಇದ್ದೇ ಇದೆ. ಈ ಫೀಲ್ಡಲ್ಲೂ ಎಲ್ಲ ಸಮಸ್ಯೆ ಇದೆ, ಇಲ್ಲ ಅಂತಿಲ್ಲ, ಎಲ್ಲ ಯಾವುದೂ ಕೇಕ್ ವಾಕ್ ಇಲ್ಲ. ಸೊ ಸಮಸ್ಯೆ ಇದ್ದೂ ಇದನ್ನು ಆಯಿತು, ಏನೂ ಮಾಡೋಕ್ಕಾಗಲ್ಲ. ನಾನು ನೋಡಿ, ಏಜೆಂಟು ಎರಡು ಸಾವಿರ ರೂಪಾಯಿ ಎರಡು ದಿನದಲ್ಲಿ ದುಡಿತಾನೆ ಅಂತ ಹೇಳಿಬಿಟ್ಟು ನಾನು ಎರಡೂವರೆ ತಿಂಗಳಲ್ಲಿ ದುಡಿಬಹುದಾದಂಥ ಎರಡು ಸಾವಿರ ರೂಪಾಯಿ ಬಿಟ್ಕೊಂಡ್ರೆ ದಡ್ಡ ಯಾರು?
ಹ್ಞೂ ಹ್ಞೂ
ನಾನು ದಡ್ಡನ, ಏಜೆಂಟ್ ದಡ್ಡನ?
ಅದೇ ಅದೇ ನಾವು
ಅವ್ನು ನಾನು ಸಾಕಿಲ್ಲ ಅಂದರೆ ಬೇರೆಯವ್ನು ಸಾಕ್ತಾನೆ, ಅವ್ನು ಎರಡು ಸಾವಿರ ರೂಪಾಯಿ ಮಾಡೇ ಮಾಡ್ಕೋತಾನೆ ಎರಡು ದಿನಕ್ಕೆ.
ಹೌದು ಹೌದು.
ಬಟ್ ಅವನು ಎರಡು ಸಾವಿರ ರೂಪಾಯಿ ದುಡಿತಾನಪ್ಪ ನನ್ನ ಮರಿಯಿಂದ ಅಂತ ನಾನು ಏನೋ ಫುಲ್ ಇಮೋಷ್ನಲಿ ಬೇ ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಡಿಪ್ರೆಷನ್ಗೆ ಹೋಗೋಕೆ ಆಗಲ್ಲ. ನನಗೇನು, ನಾನು ನಾನು ಎಷ್ಟೋ ಹೊಸಬ್ರಿಗೆ ಬರೋರಿಗೆ ಹೇಳ್ತೀನಿ ಇಷ್ಟೇ, ಐನೂರು ರೂಪಾಯಿ ಒಂದು ಮರಿಯಿಂದ ನಿಮಗೆ ಉಳಿಯುತ್ತೆ ಅಂದರೆ ಒಂದು ತಿಂಗಳಕ್ಕೆ, ಆಯಿತಾ? ಎರಡೂವರೆ ತಿಂಗಳು ಅಂದರೆ ಒಂದು ಕಾಲು ಸಾವಿರ ರೂಪಾಯಿ ಆಯಿತು. ಅದು ಒಳ್ಳೆ ದುಡ್ಡು ನಿಮಗೆ ಆರಾಮಾಗಿ ಹಳ್ಳಿದಲ್ಲಿ ಜೀವನ ಮಾಡ್ಕೊಂಡು ಹೋಗೋಕ್ಕೆ. ಬೆಂಗಳೂರಲ್ಲಿ ಹೋಗ್ಬಿಟ್ಟು ಯಾವುದೋ ಒಂದು ಮಾಲಲ್ಲಿ ಎ ಸಿದಲ್ಲಿ ಇದ್ದು ಆ ಆ ಮಾಲಿಗೆ ರೀಚ್ ಆಗೋಕ್ಕೆ ಎರಡು ಅವರ್ ಒಂದು ಕಡೆಯಿಂದ ಟ್ರಾವೆಲ್ ಮಾಡಿಕೊಂಡು ನಾಲ್ಕು ಅವರ್ ಟ್ರಾವೆಲ್ ಮಾಡಿಕೊಂಡು ಮಾಡೋಕ್ಕಿಂತ ನೆಮ್ಮದಿಯಾಗಿ ಅಪ್ಪ ಅಮ್ಮನ ಜೊತೆ ಇದ್ಬಿಟ್ಟು ಅಥವಾ ನಿಮ್ಮ ಫ್ಯಾಮಿಲಿ ಜೊತೆ ಇದ್ಬಿಟ್ಟು ಹಳ್ಳಿ ವಾತಾವರಣ. ನಾನು ಯಾಕಂದರೆ ಹದಿನೇಳು ವರ್ಷ ಕೆಲಸ ಮಾಡಿದ್ದೀನಿ ಬೆಂಗಳೂರಲ್ಲಿ. ನಾನು ಸಿಟಿ ಬಸ್ಸಲ್ಲೂ ಓಡಾಡಿದ್ದೀನಿ, ಟೂ ವೀಲರಲ್ಲೂ ಓಡಾಡಿದ್ದೀನಿ, ಕಾರಲ್ಲೂ ಓಡಾಡಿದ್ದೀನಿ, ಎಲ್ಲ ಥರ ಟ್ರಾವೆಲ್ ನೋಡಿಬಿಟ್ಟಿದ್ದೀನಿ. ನಾಲ್ಕೂವರೆ ಗಂಟೆ ಒಂದು ಟೈಮಲ್ಲಿ ಟ್ರಾವೆಲ್ ಮಾಡ್ತಿದ್ದು, ಟೋಟಲ್ ಟು ಆ್ಯಂಡ್ ಫ್ರೋ ಸೇರಿಸಿ. ಸೊ ಇದೆಲ್ಲ ಕಂಪೇರ್ ಮಾಡಿದರೆ ಇದು ಎಷ್ಟೋ ಬೆಟ್ರ್, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಬರಲಿ, ಮಿನಿಮಮ್ ಎಕ್ಸ್ಪೆಕ್ಟೇಷನ್ ಮಿನಿಮಮ್ ಇಟ್ಕೊಳ್ಳಿ. ಇಲ್ಲಿ ಪ್ರಾಬ್ಲಮ್ ಏನಾಗ್ತಾಯಿದೆ ಅಂದರೆ ಎಕ್ಸ್ಪೆಕ್ಟೇಷನ್ ತುಂಬ ಜಾಸ್ತಿ ಇಟ್ಕೊಂಡು ಬರ್ತಾರೆ. ಏ ನಾನು ಆರು ತಿಂಗಳಿಗೆ ಒಂದು ಕಾರೇ ತೊಗೊಂಡ್ಬಿಡ್ತೀನಿ, ಆರು ತಿಂಗಳಿಗೆ ಹಿಂಗೆ ಪಲ್ಟಾಯಿಸ್ಬಿಡ್ತೀನಿ.
ಹ್ಞೂ ಹ್ಞೂ
ನೀವು ಸ್ವಂತ ಆ ಕೆಲಸ, ನೀವು ಕರೆಂಟ್ ಏನು ಕೆಲಸ ಮಾಡ್ತಾ ಇರ್ತೀರಾ, ಅಲ್ಲಿ ಹತ್ತು ವರ್ಷದಿಂದ ದುಡಿತಾ ಇರ್ತೀರಾ, ಇಪ್ಪತ್ತು ಸಾವಿರ ದಾಟಿರಂಗಿಲ್ಲ. ಬಟ್ ಇಲ್ಲಿ ಬಂದ ತಕ್ಷಣ ಆರು ತಿಂಗಳಿಗೆ ಡಬಲ್ ಆಗಿಬಿಡ್ಬೇಕು ಅನ್ನೋದ್ರಲ್ಲಿ ಅರ್ಥನೇ ಇಲ್ಲ.
ಹೌದೌದು.
ನಿಧಾನವಾಗಿ ಮಾಡ್ಕೊಂಡು ಹೋಗಿ.